Friends, ಗಂಟೆ ಏಳು ಮುಕ್ಕಾಲಾಯಿತು. ತನುನ ಈಗ ತಾನೇ ಟ್ಯೂಷನಿಗೆ ಬಿಟ್ಬಿಟ್ಟು ಬರ್ತಾ ಹಂಗೇ ಒಂದು ಕಂತೆ ಪಾಲಕ್ಕು, ಹಾಗೆಯೇ ಇದು ತೊಂಡೆಕಾಯಿ ಕಾಲು ಕೆ ಜಿ ಅಷ್ಟೇ ತಂದಿದ್ದೀನಿ. ಕಾಲು ಕೆ ಜಿಗೆ ಟ್ವೆಂಟಿ ರುಪೀಸು, ಇದೊಂದು ಫಿಫ್ಟೀನ್ ರುಪೀಸು. ಎರಡು ತೊಗೊಬಂದೆ. ಅಡುಗೆ ಮಾಡಬೇಕೀಗ. ಪಾಲಕ್ ದಾಲ್ ಮಾಡೋಣ ಅಂತ ಯೋಚನೆ ಮಾಡಿ ತೊಗೊಂಬಂದಿದ್ದೀನಿ. ಒಂದು ಕಂತೆ ಸಾಕಾಗುತ್ತೆ. ಹಾಗೆ ತೊಂಡೆಕಾಯಿ ಸ್ವಲ್ಪನೇ ತಂದಿದ್ದೀನಿ, ಸ್ವಲ್ಪ ಹಂಗೆ ಪಲ್ಯ ಮಾಡೋಣ ಅಂತ. ತನುಗೆ ತುಂಬ ಇಷ್ಟ ತೊಂಡೆಕಾಯಿ, ಹಾಗಾಗಿ ತೊಂಡೆಕಾಯಿ ಪಲ್ಯ ಮಾಡೋಣ ಅಂತ ಯೋಚನೆ ಮಾಡಿ ಕಾಲು ಕೆ ಜಿ ಅಷ್ಟೇ ತಂದಿದ್ದೀನಿ. ಇವಾಗ ಅಡುಗೆ ಮಾಡಬೇಕು. ಫಸ್ಟಿಗೆ ಒಂದು ಗ್ಲಾಸ್ ಕಾಫಿ ಮಾಡ್ಕೊಂಡು ಕುಡಿದ್ಬಿಟ್ಟು, ಕಾಫಿ ಆಲ್ರೆಡಿ ಮಾಡಿದ್ದೆ, ಕಾಫಿ ಇದೆ, ಅದನ್ನೇ ಬಿಸಿ ಮಾಡಿ ಕುಡಿದು ಆಮೇಲೆ ಅಡುಗೆನ ಮಾಡ್ತೀನಿ. ಓಕೆ. ಹಲೋ ಹಲೋ, ಅಡುಗೆ ಮಾಡ್ತಿದ್ದೀನಮ್ಮ, ನಿಂದಾಯ್ತಾ? ಹ್ಞೂ, ಹೌದಾ? ಅಡುಗೆಗೆ ಇವಾಗ ಸೊಪ್ಪು ತಗೊಂಬಂದೆ, ಪಾಲಕ್ ಸೊಪ್ಪು. ಪಾಲಕ್ ಸೊಪ್ಪಲ್ಲಿ ಹಂಗೆ ದಾಲ್ ಥರ ಮಾಡೋಣ ಅಂತ. ಹ್ಞೂ, ಬೇಳೆ ಎಲ್ಲ ಹಾಕ್ಬಿಟ್ಟು ಪಾಲಕ್ ಎಲ್ಲ ಹಾಕ್ಬಿಟ್ಟು ಮಸ್ತ್ ಮಾಡ್ತೀವಲ್ಲ, ಅದೇ ಪಾಲಕ್ ದಾಲ್. ಹ್ಞೂ, ಅದಲ್ಲ, ಪಾಲಕ್ ಪನ್ನೀರ್ ಅಲ್ಲ, ದಾಲ್.
ಡೈಲಿ ನಮ್ಮಮ್ಮ ಒಂದು ಎಂಟೂವರೆ ಒಂಬತ್ತು ಗಂಟೆ ಮೇಲೇ ಫೋನ್ ಮಾಡೋರು. ಇವತ್ತು ಸ್ವಲ್ಪ ಬೇಗನೆ ಮಾಡಿಬಿಟ್ಟಿದ್ದಾರೆ. ನಾನು ಇವಾಗ ಬೇಗ ಬೇಗ ಸೊಪ್ಪೆಲ್ಲ ಸೋಸ್ಕೊಂಡು ಕಾಫಿ ಕುಡ್ಕೊಂಡು ಹಂಗೇ ಕೆಲಸಗಳನ್ನ ಬೇಗ ಮುಗಿಸ್ಕೊಂಬಿಡೋಣ ಒಂಬತ್ತು ಗಂಟೆ ಅಷ್ಟೊತ್ತಿಗೆ ಅಂತ ಅಂದ್ಕೊಂಡೆ. ನಮ್ಮಮ್ಮನ ಕಾಲ್ ಬಂತಲ್ಲ ಅಂತೇಳಿ ಮಾತಾಡ್ತಾಯಿದ್ದೀನಿ.
ನಮ್ಮಮ್ಮ ಕಾಲ್ ಮಾಡಿದ್ರೆ ಸುಮಾರು ಒಂದು ಕಾಲು ಗಂಟೆ ಇಪ್ಪತ್ತು ನಿಮಿಷ, ಒಂದೊಂದು ಸತಿ ಅರ್ಧ ಗಂಟೆ ಆಗುತ್ತೆ, ಒಂದೊಂದು ಸತಿ ಒನ್ ಅವರ್ ಆಗುತ್ತೆ. ಏನಾದರೂ ತಮಾಷೆ ಮಾತು, ಏನಾದರೂ ಊರ ವಿಷಯ, ಅದು ಇದು ಏನಾದರೂ ಇರುತ್ತೆ. ನಾವು ಈ ರೀತಿ ಮಾತಾಡೋದ್ರಿಂದ ನಮ್ಮಮ್ಮಗೂ ಸ್ವಲ್ಪ ಸಮಾಧಾನ ಆಗುತ್ತೆ ಅಂತೇಳಿ ಮಾಡ್ತಾಯಿರ್ತೀನಿ. ಒಂದೊಂದು ಸತಿ ಅಗ್ ಒಂದೊಂದು ಸತಿ ಹಗ್ಲೊತ್ತೇ ಮಾಡಿಬಿಡ್ತಾರೆ. ಹಗ್ಲೊತ್ತು ಏನಾದರೂ ವಿಷಯಗಳಿದ್ದರೆ, ಹಗ್ಲೊತ್ತಿದ್ರೆ ಏನಾದರೂ ವಿಷಯ ಮಾತಾಡ್ತಾ ಇರ್ತೀನಿ. ನಾವು ವಯಸ್ಸಾದವರಿಗೆ ಅವ್ರದ್ದೇ ಆದಂಥ ಕಷ್ಟ ಸುಖ ಎಲ್ಲ ಇದ್ದೇ ಇರುತ್ತಲ್ವ, ನಾವು ವಿಚಾರಿಸ್ತಾನೆ ಇರಬೇಕು ಅಂತೇಳಿ ನಾನು ಬೆಳಗ್ಗೆ ತಪ್ಪಿತು, ಇಲ್ಲಾಂದರೆ ಸಾಯಂಕಾಲ. ಸಾಯಂಕಾಲ ಅಂತೂ ಅಂದರೆ ರಾತ್ರಿ ಟೈಮಲ್ಲಂತೂ ತಪ್ಪಲ್ಲ, ಡೈಲಿ ಫೋನ್ ಮಾಡ್ತೀನಿ. ಹತ್ತು ಗಂಟೆ ಮೇಲೆ ಏನಾದರೂ ನಮ್ಮಮ್ಮ ಫೋನ್ ಮಾಡಲಿಲ್ಲ ಅಂತಂದರೆ, ನಮ್ಮಮ್ಮನೇ ಫೋನ್ ಮಾಡಿರ್ತಾರೆ, ಹತ್ತು ಗಂಟೆ ಮೇಲೆ ಫೋನ್ ಮಾಡಲಿಲ್ಲ ಅಂದರೆ ನಾನು ಫೋನ್ ಮಾಡ್ತೀನಿ, ಯಾಕೋ ಫೋನ್ ಮಾಡಲಿಲ್ಲ ಅಂತೇಳಿ. ಹಿಂಗೆ ಡೈಲಿ ಊರ ಕಡೆ ವಿಚಾರಿಸ್ತಿದ್ರೆ ಒಂದು ರೀತಿ ಸಮಾಧಾನ ಸಿಗುತ್ತೆ. ನಾವೊಂದು ಕಡೆ ನಮ್ಮಮ್ಮ ಒಂದು ಕಡೆ ಇದ್ದಾಗ ಒಂಥರ ಸಮಾಧಾನ ಆಗೋದಿಲ್ಲ. ಸೊ ಹಂಗಾಗಿ ಫೋನ್ ಮಾಡ್ತಾಯಿರ್ತೀನಿ. ಹಾಗೆ ಇನ್ನು ಸೊಪ್ಪೆಲ್ಲ ಸೋಸ್ಕೋಬೇಕು. ಇನ್ನು ಕಾಫಿ ಮಾತಾಡ್ತಾ ಮಾತಾಡ್ತಾ ತಣ್ಣಗಾಗೋದಕ್ಕೆ ಬಂದುಬಿಡ್ತು. ಕಾಫಿ ಕುಡ್ಕೊಂಡು ಸೊಪ್ಪು ಸೋಸಿ ಒಂಬತ್ತು ಗಂಟೆ ಅಷ್ಟೊತ್ತಿಗೆ ಸೊಪ್ಪೆಲ್ಲ ಸೋಸಿ ಪಲ್ಯ ಎಲ್ಲ ರೆಡಿ ಮಾಡಿಬಿಟ್ಟು ಟ್ಯೂಷನ್ ಹತ್ರ ಹೋಗಿ ಕರ್ಕೊಂಬಂದ್ಬಿಡೋಣ ಅಂತ ಪ್ಲ್ಯಾನ್ ಮಾಡಿದೆ. ಮಾತಾಡ್ತಾ ಮಾತಾಡ್ತಾ ಕೆಲಸಗಳಾಗಲಿಲ್ಲ. ಯಾಕಂದರೆ ಇವಾಗ ಚಳಿಗಾಲ ಇರೋದ್ರಿಂದ ಬೇಗ ಹೊಟ್ಟೆ ಹಸಿವಾಗುತ್ತೆ. ತನುನ ಟ್ಯೂಷನಿಂದ ಕರ್ಕೊಬರ್ಬೇಕಾದ್ರೆ ಹೊಟ್ಟೆ ಹಸಿವು ಹೊಟ್ಟೆ ಹಸಿವು ಅಂತಾಳೆ. ಹಾಗಾಗಿ ಜಲ್ದಿ ಮಾಡೋಣ ಅಂತ ಹೊರಟೆ. ಇವತ್ತು ಅಂತೂ ಲೇಟಾಯಿತು. ಏಳುವರೆಗೆ ಬಿಟ್ಟು ಅಲ್ಲಿಂದ ಒಂದು ಹತ್ತು ನಿಮಿಷ, ಒಂದು ಎಂಟರಿಂದ ಹತ್ತು ನಿಮಿಷ ಮನೆ ತಕ್ಕ ಬರೋ ಅಷ್ಟೊತ್ತಿಗೆ, ಇನ್ನು ತರಕಾರಿ ಅಂತೆ ಅದಂತೆ ಇದಂತೆ ಅಂತ ತಗೊಬರೋ ಅಷ್ಟೊತ್ತಿಗೆ ಏಳು ಮುಕ್ಕಾಲು ದಾಟೇ ಬಿಡ್ತು. ಇನ್ನು ಬಂದು ಒಂದು ಲೋಟ ಕಾಫಿ ಬಿಸಿ ಮಾಡಿಕೊಂಡು ಕುಡಿದು ಕೆಲಸಗಳನ್ನ ಶುರು ಮಾಡ್ಕೊಳ್ಳೋಣ ಅನ್ನೋ ಅಷ್ಟೊತ್ತಿಗೆ ಟೈಮ್ ಹೋಗಿದ್ದೇ ಗೊತ್ತಾಗಲ್ಲ, ಆ ರೀತಿ ಹೋಗ್ಬಿಡುತ್ತೆ. ಇವಾಗ ನಾನು ಫಸ್ಟು ಸ್ವಲ್ಪ ಬೇಳೆ ಎಲ್ಲ ಬೇಯೋದಕ್ಕೆ ಇಟ್ಬಿಡೋಣ. ಫಸ್ಟು ಬೆಳ್ಳುಳ್ಳಿ ಈರುಳ್ಳಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಆಲ್ರೆಡಿ. ಈ ಬೇಳೆ ಮತ್ತು ಟೊಮೆಟೊ ಬೆಳ್ಳುಳ್ಳಿ ಇದನ್ನೆಲ್ಲ ಹಾಕೋಣ. ಫಸ್ಟು ಕಟ್ ಮಾಡಿಬಿಟ್ಟು ಅರಶಿನ ಪುಡಿ ಎಲ್ಲ ಹಾಕಿ ಬೇಳೆನ ಬೇಯೋದಕ್ಕೆ ಇಟ್ಬಿಡ್ತೀನಿ ದಾಲ್ ಮಾಡ್ಕೊಳ್ಳೋದಕ್ಕೆ. ಆಮೇಲೆ ಪಾಲಕನ್ನೆಲ್ಲ ಸೋಸ್ಕೊಂಡು ಅದನ್ನು ಒಗ್ಗರಣೆ ಹಾಕಿ ಮಾಡ್ಕೊಳ್ಳೋ ಅಂಥದ್ದು ಪಾಲಕ್ ದಾಲು. ತುಂಬ ರುಚಿಯಾಗಿರುತ್ತೆ ಮಾತ್ರ. ಚಪಾತಿ, ರೋಟಿ, ಪೂರಿ ಅದಕ್ಕೆಲ್ಲ ಅದು ಚೆನ್ನಾಗಿರುತ್ತೆ, ಅನ್ನಕ್ಕೂ ಚೆನ್ನಾಗಿರುತ್ತೆ. ನಾನಿವತ್ತು ಅನ್ನಕ್ಕೆ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಚಪಾತಿ ಮಾಡೋಣ ಅಂತ ಅಂದ್ಕೊಂಡೆ, ಮತ್ತತ್ಲೆಗೆ ಯಾರು ಮಾಡ್ತಾರಪ್ಪ ಅಂತ ಅನ್ಸೋದಕ್ಕೆ ಶುರುವಾಯಿತು. ಒಂದು ಸತಿ ಮಾಡೋಣ ಅಂದ್ಕೊತೀನಿ, ಮತ್ತು ತನು ಅಭಿಪ್ರಾಯ ಕೇಳಿದೆ ಚಪಾತಿ ಬೇಕಾ ಅಂತ. ಅವಳು ಬೇಡ ಅಂದಳು, ನನ್ನ ಹಸ್ಬೆಂಡು ಬೇಡ ಅಂದರು. ಸರಿ ಇವತ್ತು ರೈಸೇ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಇವಾಗ ಬೇಳೆ ಮತ್ತು ಅರಿಶಿನ ಪುಡಿ, ಟೊಮೆಟೊ ಮತ್ತು ಬೆಳ್ಳುಳ್ಳಿ, ಜೀರಿಗೆ ಎಲ್ಲ ಹಾಕ್ಬಿಟ್ಟು ದಾಲ್ ಮಾಡೋದಕ್ಕೆ ಇಡ್ತಾಯಿದ್ದೀನಿ. ಒಂದು ಮೂರು ವಿಷಲ್ ಕೂಗಿಸ್ಕೊಳೋ ಅಷ್ಟೊತ್ತಿಗೆ ಫಸ್ಟಿಗ ತೊಂಡೆಕಾಯಿನೆಲ್ಲ ಹೆಚ್ಕೊಬಿಡೋಣ ಅಂತೇಳಿ. ಇದು ಸ್ವಲ್ಪ ಸಣ್ಣಗೆ ಕಟ್ ಮಾಡ್ಕೋಬೇಕಲ್ವ, ಹಾಗಾಗಿ ಇದೊಂಚೂರು ದೊಡ್ಡ ಟಾಸ್ಕ್ ಥರ ಲೇಟ್ ಆಗಿಬಿಡುತ್ತೆ. ಬೇಗ ಬೇಗ ಕಟ್ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಇನ್ನು ಕಾಲು ಕೆ ಜಿ ತೊಗೊಂಬಂದಿದ್ದೆ, ಇವಾಗ ಸಣ್ಣ ಕಟ್ ಮಾಡ್ಕೊಂಬಿಡ್ತೀನಿ ಪಲ್ಯಕ್ಕೆ. ಕಟ್ ಮಾಡಿ ಇಷ್ಟು ಮಾಡ್ತಾಯಿದ್ದೆ, ಅಲ್ಲೇ ಆಲ್ರೆಡಿ ಟೈಮೇ ಆಗಿಬಿಡ್ತು, ಅಲ್ಲೇ ಎಂಟು ಮುಕ್ಕಾಲಲ್ಲೇ ಆಗೋಕ್ಕಾಗ್ಬಿಡ್ತು. ಸೊ ಬೇಗ ಬೇಗ ಕಟ್ ಮಾಡಿಬಿಟ್ಟು ಎಂಟು ಐವತ್ತಕ್ಕೆ ಮನೆಯಿಂದ ಹೊರಡ್ತೀನಿ. ಎಂಟು ಐವತ್ತಕ್ಕೆ ಮನೆಯಿಂದ ಹೊರಟ್ರೆ ಒಂಬತ್ತು ಗಂಟೆ ಅಷ್ಟೊತ್ತಿಗೆ ಟ್ಯೂಷನ್ ಹತ್ರ ಇರ್ತೀನಿ. ಒಂದೊಂದು ಸತಿ ಅಲ್ಲಿಂದ ಕತ್ಲೆಯಲ್ಲಿ ಕರ್ಕೊಬರೋದಕ್ಕೆ ಒಂದೊಂದು ಸತಿ ಸರಿಯೇ ಹೋಗಲ್ಲ. ಮೇನ್ ರೋಡ್ ಆಗಿರೋದ್ರಿಂದ ಒಂಚೂರು ಅಷ್ಟು ದೂರ ಹೋಗಿ ಕರ್ಕೊಬರೋದಕ್ಕೆ ಹಿಂಸೆ ಅನಿಸ್ತಾ ಇರುತ್ತೆ. ನನ್ನ ಹಸ್ಬೆಂಡ್ ಈ ಕಡೆ ಏನಾದ್ರು ಇದ್ದರೆ ಅವರೇ ಕರ್ಕೊಬಂದ್ಬಿಡ್ತಾರೆ, ಅವರಿಲ್ಲ ಅಂದಿದ್ದ ದಿವಸ ನಾನೇ ಹೋಗಿ ಕರ್ಕೊಬಂದ್ಬಿಡ್ತೀನಿ. ಕಟ್ ಮಾಡಿದ್ದಾಯಿತು, ಇವಾಗ ಮುಚ್ಚಿಟ್ಬಿಟ್ಟು ಅಷ್ಟರಲ್ಲಿ ಟೈಮ್ ಆಗೇ ಹೋಯಿತು. ಅಲ್ಲೇ ಎಂಟು ಐವತ್ತ್ಮೂರು ಆಗೋಗ್ಬಿಟ್ಟಿದೆ, ಇನ್ನು ಏಳು ನಿಮಿಷ ಇದೆ. ಸೊ ಅಷ್ಟರಲ್ಲಿ ಈಗ ಜಲ್ದಿ ಹೋಗ್ಬಿಟ್ಟು ಕರ್ಕೊಬರ್ತಾಯಿದ್ದೀನಿ. ತುಂಬ ಚಳಿ ಇರೋದ್ರಿಂದ ಜಾಕೆಟ್ ಹಾಕ್ಕೊಂಡು ಹೋಗೋದು. ಇವತ್ತು ಈಗಂತೂ ಜಾಕೆಟು ಜರ್ಕಿನ್ ಇಲ್ಲದೆ ಹೋದರೆ ಹೊರಗಡೆ ಹೋಗೋಕ್ಕಾಗಲ್ಲ, ಅಷ್ಟು ಚಳಿ ಇರುತ್ತೆ. ತನುನ ಹೋಗಿ ಕರ್ಕೊಬಂದಿದ್ದಾಯಿತು. ಕರ್ಕೊಬಂದಾದಮೇಲೆ ಬೇಳೆ ಎಲ್ಲ ಬೆಂದಿತ್ತು. ಫಸ್ಟಿಗ ಬೇಗ ಬೇಗ ಪಾಲಕ್ ದಾಲ್ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಬಾಣಲೆ ಇಟ್ಬಿಟ್ಟು ಒಂದು ಎರಡೂವರೆಯಿಂದ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು, ಜೀರಿಗೆ ಹಾಕ್ಕೊಂಡು, ಒಂದೆರಡು ಒಣಮೆಣ್ಸಿಕಾಯಿ, ಒಂದಿಷ್ಟು ಒಂದು ಐದರಿಂದ ಆರು ಇಲ್ಕು ಬೆಳ್ಳುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಈರುಳ್ಳಿನ ಸಣ್ಣ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿಯನ್ನು ನಾನು ದಾಲಲ್ಲಿ ಅಂದರೆ ಬೇಳೆಯ ಜೊತೆ ಬೇಯಿಸಿರಲಿಲ್ಲ, ಒಂದು ಈರುಳ್ಳಿ ತೊಗೊಂಡು ಸಣ್ಣದಾಗಿ ಕಟ್ ಮಾಡಿದ್ದೀನಿ ಅಷ್ಟೇ. ಈರುಳ್ಳಿ ಎಲ್ಲ ಈಗ ಫ್ರೈ ಆಯಿತು. ಇವಾಗ ನಾನು ಖಾರಕ್ಕೆ ನೋಡಿಕೊಂಡು ಚಿಲ್ಲಿ ಪೌಡರು ಒಂದು ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರ್ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡ್ರ್ ಹಾಕಿದ್ದೀನಿ. ಹಾಗೆ ಅರಿಶಿನ ಪೌಡ್ರು ಕೂಡ ಸ್ವಲ್ಪ ಹಾಕಿದ್ದೀನಿ. ಇಷ್ಟು ಹಾಕ್ಬಿಟ್ಟು ನೀಟಾಗಿ ಸ್ವಲ್ಪ ಮಿಕ್ಸ್ ಮಾಡಿ ಒಗ್ಗರಣೆಯಲ್ಲಿ ಚಿಲ್ಲಿ ಪೌಡ್ರೆಲ್ಲ. ಈಗ ಒಂದು ಕಂತೆಯಷ್ಟು ಪಾಲಕ್ ಸೊಪ್ಪು ಇತ್ತಲ್ವ, ಅದನ್ನು ಚೆನ್ನಾಗಿ ಕಟ್ ಮಾಡಿ ತೊಳೆದೆಲ್ಲ ಚೆನ್ನಾಗಿ ಕಟ್ ಮಾಡಿ ಪಾಲಕ್ ಸೊಪ್ಪನ್ನು ಸೇರಿಸಿ ನೀಟಾಗಿ ಈ ರೀತಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದು ಬೆಂದ ಮೇಲೆ ಕ್ವಾಂಟಿಟಿ ತುಂಬ ಕಡಿಮೆ ಆಗುತ್ತೆ. ಇವಾಗ ನಿಮಗೆ ಜಾಸ್ತಿ ಅನ್ನೋ ಥರ ಕಾಣಿಸುತ್ತಷ್ಟೆ. ಈಗ ನಾನು ಲಿಡ್ ಕ್ಲೋಸ್ ಮಾಡಿ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಲಿಡ್ ಕ್ಲೋಸ್ ಮಾಡಿ ಬೇಯಿಸ್ತೀನಿ. ಸಣ್ಣ ಉರಿಯಲ್ಲಿ ಒಂದು ಐದು ನಿಮಿಷ ಬೇಯಿಸ್ತೀನಿ. ನೋಡಿ, ಸೊಪ್ಪು ಇಷ್ಟೇ ಇಷ್ಟ ಆಗೋಗ್ಬಿಡ್ತು ಬೆಂದ್ಬಿಟ್ಟು. ಈಗ ನಾನು ಈ ದಾಲ್ ಏನಿದೆ ನೋಡಿ ಬೇಳೆದು, ಅದನ್ನು ಮಿಕ್ಸ್ ಮಾಡಿಬಿಡ್ತೀನಿ. ಚೆನ್ನಾಗಿ ಬೆಂದಿತ್ತು, ಹಂಗಾಗಿ ಏನು ಅದನ್ನು ಮಸ್ಕೊಳ್ಳೋ ಅಂಥದ್ದು ಏನಿರಲಿಲ್ಲ. ಚೆನ್ನಾಗಿ ಬೆಂದಿಲ್ಲ ಅಂದರೆ ಸ್ವಲ್ಪ ಮಸ್ಕೊಳ್ಬೋದು. ಈಗ ದಾಲೆಲ್ಲ ಮಿಕ್ಸ್ ಮಾಡಿ ಅದಕ್ಕೆ ಸ್ವಲ್ಪ ನೀರನ್ನು ಕೂಡ ಆ್ಯಡ್ ಮಾಡಿದ್ದೀನಿ.
ಕನ್ಸಿಸ್ಟೆನ್ಸಿ ನೋಡಿಕೊಂಡು ಕುದ್ಮೇಲೆ ಇನ್ನೊಂದು ಚೂರು ಗಟ್ಟಿ ಬರುತ್ತೆ. ರೈಸಿ ಮಾಡ್ಕೋತಾ ಇದ್ದೀವಲ್ವ, ಹಂಗಾಗಿ ಒಂಚೂರು ತೆಳುವಾಗೆ ಮಾಡ್ಕೊಂಡಿದ್ದೀನಿ. ನಿಮಗೆ ಬೇಕು ಗಟ್ಟಿಯಾಗಿ ಅಂದರೆ ಗಟ್ಟಿಯಾಗಿ ಮಾಡ್ಕೊಳ್ಬೋದು. ನಾನು ತುಂಬ ಗಟ್ಟಿ ಮಾಡಿಲ್ಲ, ಉಪ್ಪನ್ನು ಸೇರಿಸಿದ್ದೀನಿ ಈಗ. ಮತ್ತಿವಾಗ ಮುಚ್ಚಳ ಮುಚ್ಚಿಬಿಟ್ಟು ಒಂದು ಆರೇಳು ನಿಮಿಷ ಕುದಿಯೋಕ್ಕೆ ಬಿಟ್ಟಿದ್ದೆ. ಚೆನ್ನಾಗಿ ಇವಾಗ ಕುದ್ದು ಎಲ್ಲ ರೆಡಿ ಆಗ್ತಾ ಬಂತು. ಫಸ್ಟೀಗ ಪಲ್ಯ ಮಾಡಿಬಿಡೋಣ, ಲೇಟಾಗ್ಬಿಡ್ತು ಅಂತೇಳ್ಬಿಟ್ಟು ಮಧ್ಯ ಸ್ಟವಿಗೆ ಕುದಿಯೋಕೆ ಇಟ್ಟಿದ್ದೀನಿ ಪಾಲಕ್ ದಾಲ್ನ. ಅಲ್ಲೊಂದು ಮೂರ್ನಾಲ್ಕು ನಿಮಿಷ ಕುದ್ಬಿಟ್ರೆ ದಾಲ್ ರೆಡಿ ಆಗುತ್ತೆ. ಹಾಗೆ ಇನ್ನೊಂದು ಬಾಣಲಿ ಇಟ್ಟು ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಆಯಿಲ್ನ ಹಾಕಿದ್ದೀನಿ. ಹಾಗೆಯೇ ಸ್ವಲ್ಪ ಸಾಸಿವೆ ಹಾಕಿದ್ದೀನಿ. ಹಾಗೆಯೇ ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಬೆಳ್ಳುಳ್ಳಿ ಒಂದು ಐದಾರು ಇಲ್ಕು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಸ್ವಲ್ಪ ಕರಿಬೇವು ಸೊಪ್ಪು, ಇಷ್ಟನ್ನು ಹಾಕಿ ಚೆನ್ನಾಗೀಗ ಫ್ರೈ ಮಾಡ್ಕೋತೀನಿ. ತೊಂಡೆಕಾಯಿ ಪಲ್ಯ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ನಾನಿವತ್ತು ಸಿಂಪಲ್ ಪಲ್ಯ ಮಾಡ್ತಾಯಿರೋದು. ತೊಂಡೆಕಾಯಿ ಪಲ್ಯ ನಾವು ಮಾಡಬೇಕಂದ್ರೆ ಇನ್ನೊಂದು ಸ್ವಲ್ಪ ಕಾಯಿ ಜೊತೆ, ತೆಂಗಿನಕಾಯಿ ಜೊತೆ ಮೆಣಸಿನ್ಕಾಯಿ ಎಲ್ಲ ಹಾಕಿ ಅದನ್ನು ಚೆನ್ನಾಗಿ ಪೌಡ್ರ್ ಥರ ಮಾಡಿಬಿಟ್ಟು ಕೂಡ ಸೇರಿಸಿ ಮಾಡ್ತಾರೆ, ಅದು ಕೂಡ ಚೆನ್ನಾಗಿರುತ್ತೆ. ನಾನಿವತ್ತು ಆ ಥರ ಮಾಡ್ತಾಯಿಲ್ಲ, ಮಾಮೂಲಿ ಪಲ್ಯ ಮಾಡ್ತಾಯಿದ್ದೀನಿ. ಈರುಳ್ಳಿ ಫ್ರೈ ಆದಮೇಲೆ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದಂಥ ತೊಂಡೆಕಾಯಿ ಹಾಕಿ ಸ್ವಲ್ಪ ಅರಿಶಿನ ಪೌಡ್ರು, ಉಪ್ಪು ಎಲ್ಲ ಹಾಕ್ಬಿಟ್ಟು ಚೆನ್ನಾಗೀಗ ಒಗ್ಗರಣೆಯಲ್ಲಿ ಫ್ರೈ ಮಾಡ್ತಾಯಿದ್ದೀನಿ. ತೊಂಡೆಕಾಯಿ ಸ್ವಲ್ಪ ಬೇಯೋದು ಲೇಟ್ ಆಗುತ್ತೆ, ಸಣ್ಣ ಉರಿಯಲ್ಲಿ ಚೆನ್ನಾಗಿ ಬೇಯಿಸ್ಕೊತೀನಿ. ಮುಚ್ಚಳ ಮುಚ್ಚಿ ಒಂದು ಮೂರು ನಿಮಿಷ ಸಣ್ಣ ಉರಿಯಲ್ಲಿ ಬೇಯಿಸ್ತಾಯಿದ್ದೆ, ಯಾಕಂದರೆ ತಳ ಹಿಡಿದ್ಬಿಡುತ್ತಲ್ವ, ಹಾಗಾಗಿ ಒಂದು ಮೂರು ನಿಮಿಷಕ್ಕೆ ತೆಗೆದೆ. ತೆಗೆದ್ಬಿಟ್ಟು ಮತ್ತೆ ನೀಟಾಗೆಲ್ಲ ಮಿಕ್ಸ್ ಮಾಡಿ ಟೊಮೆಟೊ ಸೇರಿಸ್ತಾ ಇದ್ದೀನಿ. ಟೊಮೆಟೊ ಸೇರಿಸಿ ಮತ್ತೆ ಒಂದು ನಾಲ್ಕರಿಂದ ಐದು ನಿಮಿಷ ಬೇಯೋದಕ್ಕೆ ಬಿಟ್ಟೆ. ಟೊಮೆಟೊ ಎಲ್ಲ ಚೆನ್ನಾಗಿ ಬೆಂದು ಇವಾಗ ಮೆತ್ತಗಾಗೋಗಿದೆ. ಇನ್ನು ಇದು ತೊಂಡೆಕಾಯಿ ಬೇಯಬೇಕು, ಹಂಗಾಗಿ ಇದಕ್ಕೆ ನೀರನ್ನು ಸೇರಿಸ್ಬೇಕಾಗುತ್ತೆ. ಸುಮಾರು ಒಂದು ಲೋಟದಷ್ಟು ನೀರನ್ನು ಸೇರಿಸ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಮತ್ತೆ ಇದನ್ನು ಮುಚ್ಚಳ ಮುಚ್ಚಿಬಿಟ್ಟು ಬೇಯೋದಕ್ಕೆ ಇಟ್ಬಿಡ್ತೀನಿ. ಅದಕ್ಕಿಂತ ಮುಂಚೆ ಸ್ವಲ್ಪ ಖಾರಕ್ಕೆ ತಕ್ಕಾಗಿ ಚಿಲ್ಲಿ ಪೌಡರು ಹಾಕಿದ್ದೀನಿ. ಚಿಲ್ಲಿ ಪೌಡ್ರ್ ಮಾತ್ರ ಹಾಕಿದೆ ಅಷ್ಟೇ, ಬೇರೆ ಇನ್ಯಾವ ಪೌಡ್ರನ್ನು ಸೇರಿಸಿಲ್ಲ. ಧನಿಯಾ ಪೌಡ್ರೆಲ್ಲ ಸೇರಿಸಿಲ್ಲ, ಬೇಕಂದರೆ ಸೇರಿಸ್ಕೋಬೋದು. ಪಲ್ಯ ಆಲ್ಮೋಸ್ಟು ಇವಾಗ ರೆಡಿ ಆಯಿತು. ನೀರು ಹಾಕಿದ ಮೇಲೆ ಲಿಡ್ ಕ್ಲೋಸ್ ಮಾಡಿ ಸುಮಾರು ನಾಲ್ಕರಿಂದ ಐದು ನಿಮಿಷ ಆರು ನಿಮಿಷದ ತನಕನೇ ಬೇಯಿಸಿದ್ದೀನಿ ಸಣ್ಣ ಉರಿಯಲ್ಲಿ. ತೊಂಡೆಕಾಯಿನ ನೋಡಿದೆ, ಇನ್ನೊಂದು ಚೂರು ಬೇಯಬೇಕು ಅನ್ನಿಸ್ತು. ಹಾಗಾಗಿ ನೀರು ಕಡಿಮೆ ಇದ್ದಿದ್ದಕ್ಕೆ ಇನ್ನೊಂದು ಚೂರು ನೀರನ್ನು ಸೇರಿಸ್ಬಿಟ್ಟು ಮತ್ತೆ ಬೇಯೋದಕ್ಕೆ ಬಿಟ್ಟೆ. ಒಂದು ನಾಲ್ಕೈದು ನಿಮಿಷ ಬಿಟ್ಟೆ ಚೆನ್ನಾಗಿ ಬೇಯಲಿ ಅಂತೇಳಿ. ಇವಾಗ ಕರೆಕ್ಟಾಗಿ ಬೆಂದ್ಬಿಟ್ಟಿದೆ. ಇದಕ್ಕೀಗ ಸ್ವಲ್ಪ ತೆಂಗಿನಕಾಯಿ ತುರಿ ಸೇರಿಸ್ತಾ ಇದ್ದೀನಿ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಸೇರಿಸ್ತಾ ಇದ್ದೀನಿ. ಇದೆರಡನ್ನು ಸೇರಿಸಿ ನೀಟಾಗಿ ಈಗ ಮಿಕ್ಸ್ ಮಾಡ್ತಾಯಿದ್ದೀನಿ.
ಪಲ್ಯ ಅಂತೂ ತುಂಬ ಚೆನ್ನಾಗಿರುತ್ತೆ, ರೊಟ್ಟಿ ಜೊತೆಗೆ, ಚಪಾತಿ ಜೊತೆಗೆ, ಅನ್ನದ ಜೊತೆ ಕಲಿಸ್ಕೊಂಡು ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ನಾನು ಅನ್ನದ ಜೊತೆನೇ ತಿಂದ್ಕೊಂಡ್ಬಿಡ್ತೀನಿ ಈ ಪಲ್ಯ ಮಾಡಿಬಿಟ್ಟು. ನಂಗೆ ತುಂಬ ಇಷ್ಟ ತೊಂಡೆಕಾಯಿ ಪಲ್ಯ, ತನುಗಂತೂ ಫೇವ್ರೇಟು. ಹಾಗೆ ಈಗ ದಾಲ್ ಕೂಡ ರೆಡಿ ಆಯಿತು, ಸ್ಟವ್ ಆಫ್ ಮಾಡಿದ್ದೀನಿ. ಹಾಗೆ ಈ ಕಡೆ ಪಾಲಕ್ ದಾಲು ರೆಡಿ ಆಯಿತು, ಮತ್ತು ತೊಂಡೆಕಾಯಿ ಪಲ್ಯ ಕೂಡ ರೆಡಿ ಆಯಿತು. ಹಾಗೆ ಇದ್ರ ಜೊತೆಗೆ ರೈಸ್ ಕೂಡ ರೆಡಿ ಆಯಿತು. ಎಲ್ಲ ಕಂಪ್ಲೀಟಾಗಿ ಅಡುಗೆ ಆಗೋಷ್ಟೊತ್ತಿಗೆ ಹತ್ತು ಗಂಟೆ ಹತ್ತು ಐದು ಆಗೇ ಹೋಯಿತು. ಅನ್ನನೂ ರೆಡಿಯಾಗಿದೆ. ಇನ್ನು ಏನಿದ್ರು ಊಟ ಮಾಡೋಣ ಅಂತೇಳಿ ಇವಾಗ ನಾನೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ನನ್ನ ಹಸ್ಬೆಂಡ್ಗೆ ಕಾಲ್ ಮಾಡಿದೆ, ಅವರು ಇಲ್ಲೇ ಇದ್ದೀನಿ ಬಂದೆ ಅಂತಂದರು.
ಅಲ್ಲ ಮನೆ ಒನ್ ಟೆನ್ ರುಪೀಸು.
ಏನು
ಎಷ್ಟು ಪೀಸ್ ಇದೆ ನೋಡಿ ಇದರಲ್ಲಿ.
ಏನು ತಂದೆ? ಕಬಾಬಾ?
ಕಬಾಬಿ
ಹಾಂ,
ಕಬಾಬಿ ಕಬಾಬಿ ಕಬಾಬಿ
ಕಬಾಬಿ
ಆ ನನ್ನ ಕೈ ತಣ್ಣಗಿದಾವ ಈ ಕಡೆ.
ಹಿಂಗೆ ಇಟ್ಕೊಂಡು ಎಕ್ಸಸೈಸ್ ಮಾಡಿ.
ಏ ಚಳಿ ಆಗ್ತಿದೆ ಹೋಗಪ್ಪ ನೀವು ಮುಟ್ಟಿದ್ರೆ.
ಇಷ್ಟೇ
ಅದೇ ಎಷ್ಟು ಪೀಸ್ ಇದೆ ನೋಡು. ನೂರ ಹತ್ತು ರೂಪಾಯಿ ತೊಗೊಂಡ. ಅದಕ್ಕೆ ಒಳ್ಳೆ ಹೋಟ್ಲಲ್ಲಿ ತರಬಾರ್ದು. ದೊಡ್ಡ ದೊಡ್ಡ ಪೀಸಾ ಇಲ್ವಾ? ಏ ಲಾಸ್ ಅಲ್ಲ ಮನೆ. ಹ್ಞೂ,
ಇಷ್ಟೇ. ಅದರಲ್ಲಿ ಕುತ್ತಿಗೆ
ಕುತ್ತಿಗೆ ಹಾಕಲ್ಲ ಕಣೆ ಇಲ್ಲಿ.
ಇದೇನು
ಅದೇ ಅಲ್ಲ ಆಂಧ್ರ ಹೋಟ್ಲಲ್ಲಿ ತಂದೆ.
ನೂರ ಹತ್ತು ರೂಪಾಯಿ ಲಾಸ್ ಇದು. ಇಷ್ಟೇ. ಇನ್ನು ಕಬಾಬು ಏನು ಬೇಡ ಅಂದರೆ ಯಾಕೆ ತಂದೆ?
ಮಗು, ನನ್ನ ಮಗು ಕೈಕಾಲು ತಣ್ಣಗಾಗಿದೆ, ಬಿಸಿ ಮಾಡಬೇಕು.
ಅದು ಯಾವಾಗಲೂ ಆಗಿತ್ತು, ನೀವು ಇವತ್ತು ನೋಡ್ತಾ ಇದ್ದೀರ.
ಚಿನ್ನ ನಂಗೆ ಇವತ್ತೇ ಗೊತ್ತಾಗಿದ್ದು ಚಿನ್ನ. ಡೈಲಿ ಗೊತ್ತಿದ್ರೆ, ಅವತ್ತಿಂದ ಗೊತ್ತಿದ್ರೆ ಡೈಲಿ ತಂದು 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 ತಿನ್ನಿಸ್ತಾ ಇದ್ದೆ ಕಬಾಬ.
ಹ್ಮ್ ನಿಂದು ಫ್ಯಾಟಸ್ ಮಾಡ್ಕೊಳ್ಳೋ.
ಎಂಥದ್ದು ಪ್ಲಾಟ ಸವಾಲ ಕಬಾಬಿ ತಿನ್ನಬೇಕು ಆಯಿಲ್ ಒಳ್ಳೇದು. ಎಣ್ಣೆ ಮಲಗೋ ಟೈಮಿಗೆ ಹಾಕೋದಲ್ಲ, ಬೆಳಗ್ಗೆನೆ ಹಾಕ್ಕೊಂಡು.
ಈ ಅಮ್ಮ ಬೆಳಗ್ಗೆಯಿಂದ ಬೇಡ ಅಂತು.
ರಾತ್ರಿ ಟೈಮಲ್ಲಿ ಈ ಥರ ಚಿಕನ್ನು ನಾನ್ ವೆಜ್ ಐಟಮ್ ಏನಾದರೂ ತಗೊಬಂದರೆ ಕಬ್ಬಣನ ಸ್ಟೌವಲ್ಲಿ ಕಾಯಿಸ್ಬಿಟ್ಟು ಈ ರೀತಿ ಅದಕ್ಕೆ ಮುಟ್ಟಿಸ್ಬೇಕು ಅಂತ ನಮ್ಮಮ್ಮ ಹೇಳೋರು. ಹಾಗಾಗಿ ಸೇಮ್ ಅದನ್ನೇ ನಾನು ಕೂಡ ಮಾಡ್ತೀನಿ. ನೈಟ್ ಟೈಮಲ್ಲಿ ಈ ರೀತಿ ಕಬಾಬ್ ಆಗಲಿ, ಏನಾದರೂ ನಾನ್ ವೆಜ್ ಐಟಮ್ಮು, ಬಿರಿಯಾನಿನೋ ಏನೋ ಒಂದು ತೊಗೊಂಬಂದರು ಅಂದರೆ ಇದೇ ಥರ ಮಾಡೋದು. ಗೊತ್ತಿಲ್ಲ ಯಾಕೆ ಆ ಥರ ಮಾಡ್ತಾರೆ ಅಂತೇಳಿ, ಒಟ್ಟಾರೆ ನಾನಂತೂ ಮಾಡ್ತೀನಿ.
ತಿನ್ಸತ್ಲಾಗ ಹೋಗ್ಲಿ, ಅವಳಕ್ಕ ಸುಸ್ತಾ ಇದ್ದಾಳೆ. ತಿನ್ಸು, ಏನಿಲ್ಲ ತಿನ್ಸು, ಅವಳು ಬೇಗ ಬೇಗ ತಿಂತಾಳೆ. ಪ್ರಾಚಿನಿ
ಬರೇ ಇಟ್ರ
ಹ್ಞೂ ಇಟ್ಟಾಯ್ತು.
ಬಿಡು ಮುಖ.
ಹೆಚ್ಚು.
ನಂಗೆ ಯಾಕೋ ಚಳಿ ಆಗ್ತಿತ್ತು.
ಅಯ್ಯೋ, ಇವಳು ಈ ಸಾರು ಬಿಟ್ರೆ ಬೇರೆ ಸಾರೇ ಗತಿ.
ಇಷ್ಟು ದಿನ ನನ್ನ ಮೇಲೆ ಹೇಳ್ತಿತ್ತು, ನಾನು ನಿಮಗೆ ತೋರಿಸಿದ್ದೀನಿ ಅಂತ ಇವಾಗ.
ಓ, ನಾನೇ ತೋರಿಸಿರೋದು.
ಅವಳಿಗೆ ಬಿ ಟಿ ಎಸ್ ತೋರಿಸಿ ಅವಳು ಹಾಳು ಮಾಡ್ಯಾವಳೆ, ಇವಳು ಎಮ್ ಐ ಪಿ ತೋರಿಸಿ ಅವಳಿಗೆ ಹಾಳು ಮಾಡ್ಯಾವಳೆ ಅಷ್ಟೇ.
ಅದು ಎಮ್ ಐ ಪಿ ಅಲ್ಲ, ಎನ್ ಹೈಪನ್.
ಯಾವುದೋ ಒಂದು ಪಲ್ಯ.
ಈ ಎಲ್ಲ ಕರೆಕ್ಟಾಗೇ ಮಾಡಿರ್ತೀನಿ.
ಓ, ಯಾಕಂದ್ರೆ ಯಾವಾಗಲೂ ತಪ್ಪಾಗೋದು, ಇವಾಗ ಕರೆಕ್ಟ್ ಆಗಿದೆ.
ಪಲ್ಯ ಬೇಡ.
ನಾನು ಪಲ್ಯ ತುಂಬ ಇಷ್ಟ.
ಯಾಕಂದ್ರೆ ಹಿಂಗೆ ಇದನ್ನ ಕರಗ್ಸೋಕ್ಕಾಗಲ್ಲ ಇದು ತಿಂದಿಲ್ಲ ಅಂದರೆ.
ಚೇರಿ ಕಡೆ ಪಲ್ಯ.
ಅವ್ರಿಗೆ ಹೇಳೋಕ್ಕಾಗಲ್ಲ.
ಹೋಗಿ ತಟ್ಟೆ ಎತ್ಕೊ ಹೋಗು.
ನಾನು ಊಟನೇ ಮಾಡಲ್ಲ, ಹೋಗಿ ಮಲ್ಕೋತೀನಿ. ಮಲ್ಗಲ್ಲ, ಹೋಗಿ ಕುತ್ಕೊಂಡು ಓದ್ಕೋತೀನಿ ಅಷ್ಟೆ.
ಇವತ್ತು ರಾತ್ರಿ ಎಲ್ಲ
ಏನು ಮಾಡ್ತಿದ್ದಾವೆ ಸಣ್ಣ ಪಿಳ್ಳೆಗಳು, ಹೊಸ ಮೀನುಗಳು. ಊಟ ಬಿದ್ದಿದ್ರು ನೋಡದೆ ಸುಮ್ಮನೆ ಕೂತಿದ್ದಾವೆ. ಶಾರ್ಕ್ ಫಿಶ್ ಇದ್ದಿದ್ರೆ ಇಷ್ಟೊತ್ತಿಗೆ ಬಡ್ದು ಬಾಯಿಗೆ ಹಾಕ್ಕೊಂಡಿರೋ ಒಂದೇ ಸತಿಗೆ.
ಬಡ್ದು ಬಾಯಿಗೆ ಹೋಗ್ರ, ತಿನ್ರ ತಿನ್ರಲ್ಲ ಈಗ.
ತಿಂದ್ರಿ ಕಮಂಗಿಗಳ, ಮೇಲಿದೆ ನೋಡಿ ಫುಡ್ಡು. ನನ್ನ ಫೋನ್ನೇ ನೋಡ್ತಿದ್ದಾವೆ. ಯಾವಾಗಲಾರು ತಿನ್ಕೊಳ್ಳಿ, ನಮಗೇನು.